ಕಲಬುರಗಿಯಲ್ಲಿ ನಕಲಿ ಚೆಕ್ಪೋಸ್ಟ್ ಸೃಷ್ಟಿ ಮಾಡಿ ಕಲೆಕ್ಷನ್ ಮಾಡಲಾಗ್ತಿದೆ. ಹುಮನಾಬಾದ್ RTO ಅಧಿಕಾರಿಗಳಿಂದ ನಕಲಿ ಚೆಕ್ಪೋಸ್ಟ್ ಅಂತೆ. ಅನಧಿಕೃತ ಚೆಕ್ಪೋಸ್ಟ್ ಮುಖಾಂತರ ಹಣವನ್ನು ಸಂಗ್ರಹಿಸಲಾಗ್ತಾ ಇದೆ. ಕಲಬುರಗಿಯಲ್ಲಿ ಲೋಕಾಯುಕ್ತ ನ್ಯಾಯಮೂರ್ತಿ BS Patil ಹೇಳಿಕೆ ಕೊಟ್ಟಿದ್ದಾರೆ. ವರ್ಷದಿಂದ ಕಲೆಕ್ಷನ್ ಮಾಡಿದ್ದಾರೆ, ಹಗಲು ದರೋಡೆ ಆಗಿದೆ, ಭ್ರಷ್ಟಾಚಾರ ನಡೆಯುವ ಕಡೆ ತಪಾಸಣೆ ಮತ್ತು ಕ್ರಿಮಿನಲ್ ಕೇಸ್ ಅಂತ ಇದೀಗ ಲೋಕಾಯುಕ್ತ ನ್ಯಾಯಮೂರ್ತಿ BS Patil ಹೇಳಿಕೆ ಕೊಟ್ಟಿರೋದು.
ಅಲ್ಲಿಂದ ಅದು ಲೋಕಾಯುಕ್ತರ ಜೂರಿಸ್ಟಿಕ್ಷನ್ಗೆ ಬಂದ್ರೆ ಲೋಕಾಯುಕ್ತರ ಮುಂದೆ ಬರ್ತದೆ, ಉಪಲೋಕಾಯುಕ್ತರ ಜೂರಿಸ್ಟಿಕ್ಷನ್ ಇದ್ರೆ ಅವ್ರ ಮುಂದೆ ಹೋಗ್ತದೆ. ಅವ್ರು ಅದನ್ನು ಓದಿ ಕಾನೂನು ಚೌಕಟ್ಟಿನಲ್ಲಿ ಬಂದ್ರೆ ಯಾರ್ಯಾರ ಮೇಲೆ ನೋಟಿಸ್ ಹೋಗ್ಬೇಕು ಅಂತ ಇರ್ತದೆ. ಮೊದಲು ನೋಟಿಸ್ ಹೋಗ್ತದೆ, ಯಾಕೆಂದ್ರೆ principles of natural justice follow ಮಾಡಬೇಕು. ಅವ್ರಿಗೆ ನೋಟಿಸ್ ಕೊಟ್ಟು ಅವನ ಕಡೆಯಿಂದ ಅಂಬೋಣ ಕೇಳಬೇಕು. ಅವ್ನ ಅಂಬೋಣ ಕೇಳಿದ ನಂತರ ಅವ್ನು ಹೇಳ್ತಾರೆ, ಸರ್ ಆ ಟೈಮ್ನಲ್ಲಿ ನಾನು ಇರಲಿಲ್ಲ, ಇಂಥವ್ರು ಇದ್ರು, ಇನ್ನೊಬ್ಬ ಆಫೀಸರ್ ಇದ್ರು, ಅವನ ಅಡ್ರೆಸ್ ಕೊಡಪ್ಪ ಅಂತೀವಿ. ಆ ಆಫೀಸರ್ನ ಪಾರ್ಟಿ ಮಾಡ್ತೀವಿ. ಅವನಲ್ಲಿ ಟ್ರಾನ್ಸ್ಫರ್ ಆಗಿದ್ದಾನೆ ಅಂತ ಹೇಳ್ತಾರೆ. ಅಲ್ಲಿಂದ ಅವನ ಅಡ್ರೆಸ್ ತೆಗಿತೀವಿ. ಇಲ್ಲಿ ನಮ್ಮ SP ಹೇಳಿ ಒಬ್ಬ ಕಾನ್ಸ್ಟೇಬಲ್ ಕಳಿಸಿ ಅಥವಾ ಇನ್ಸ್ಪೆಕ್ಟರ್ ಕಳಿಸಿ ಅವ್ನು ಎಲ್ಲಿದ್ದಾನೆ ಅವನ ಅಡ್ರೆಸ್ ತಗೊಂತೀವಿ. ಸೊ ಇವು ಟೆಕ್ನಿಕಲ್ ಆಸ್ಪೆಕ್ಟ್ಸ್ ಇರ್ತಾವೆ, ಇಲ್ಲ ಅಂತಲ್ಲ. ಅವುಗಳನ್ನೆಲ್ಲ ಮಾಡಿ ಮೊದಲು ಆ ಸಮಸ್ಯೆಗೆ ಪರಿಹಾರ ಹುಡುಕ್ತೀವಿ. ಆ ನಂತರ ಸಮಸ್ಯೆ ಕ್ರಿಯೇಟ್ ಮಾಡಿದವ ಯಾರು ಅಂತ ನೋಡಿ ಅವನ ಮೇಲೆ ಸೆಕ್ಷನ್ 12(3) ಕೆಳಗಡೆ ರಿಪೋರ್ಟ್ ಹಾಕಿ. ಅದು ಲೋಕಾಯುಕ್ತರ ಜೂರಿಸ್ಟಿಕ್ಷನ್ಗೆ ಬಂದ್ರೆ ಲೋಕಾಯುಕ್ತರ ಮುಂದೆ ಬರ್ತದೆ, ಉಪಲೋಕಾಯುಕ್ತರ ಜೂರಿಸ್ಟಿಕ್ಷನ್ ಇದ್ರೆ ಅವ್ರ ಮುಂದೆ ಹೋಗ್ತದೆ. ಅವ್ರು ಅದನ್ನು ಓದಿ ಕಾನೂನು ಚೌಕಟ್ಟಿನಲ್ಲಿ ಬಂದ್ರೆ ಯಾರ್ಯಾರ ಮೇಲೆ ನೋಟಿಸ್ ಹೋಗ್ಬೇಕು ಅಂತ ಇರ್ತದೆ. ಮೊದಲು ನೋಟಿಸ್ ಹೋಗ್ತದೆ, ಯಾಕೆಂದ್ರೆ principles of natural justice follow ಮಾಡಬೇಕು. ಅವ್ರಿಗೆ ನೋಟಿಸ್ ಕೊಟ್ಟು ಅವನ ಕಡೆಯಿಂದ ಅಂಬೋಣ ಕೇಳಬೇಕು. ಅವನ ಅಂಬೋಣ ಕೇಳಿದ ನಂತರ ಅವ್ನು ಹೇಳ್ತಾರೆ, ಸರ್ ಆ ಟೈಮ್ನಲ್ಲಿ ನಾನು ಇರಲಿಲ್ಲ, ಇಂಥವ್ರು ಇದ್ರು, ಇನ್ನೊಬ್ಬ ಆಫೀಸರ್ ಇದ್ರು, ಅವನ ಅಡ್ರೆಸ್ ಕೊಡಪ್ಪ ಅಂತೀವಿ. ಆ ಆಫೀಸರ್ನ ಪಾರ್ಟಿ ಮಾಡ್ತೀವಿ. ಅವನಲ್ಲಿ ಟ್ರಾನ್ಸ್ಫರ್ ಆಗಿದ್ದಾನೆ ಅಂತ ಹೇಳ್ತಾರೆ. ಅಲ್ಲಿಂದ ಅವನ ಅಡ್ರೆಸ್ ತೆಗಿತೀವಿ. ಇಲ್ಲಿ ನಮ್ಮ SP ಹೇಳಿ ಒಬ್ಬ ಕಾನ್ಸ್ಟೇಬಲ್ ಕಳಿಸಿ ಅಥವಾ ಇನ್ಸ್ಪೆಕ್ಟರ್ ಕಳಿಸಿ ಅವ್ನು ಎಲ್ಲಿದ್ದಾನೆ ಅವನ ಅಡ್ರೆಸ್ ತಗೊಂತೀವಿ. ಸೊ.